ಇದನ್ನು ಅಮೃತಬಳ್ಳಿ ಅಂತ ಕರೀತಾರೆ. ಹೆಸರಲ್ಲಿ ನಾವು ಇದರ ಶಕ್ತಿನ ತಿಳ್ಕೋಬಹುದು. ಬೇಗ ಸಾಯದಿರುವ ವ್ಯವಸ್ಥೆಯನ್ನು ನಮ್ಮ ಶರೀರದಲ್ಲಿ ಇದು ಸೃಷ್ಟಿ ಮಾಡುತ್ತೆ. ಜ್ವರ, ಕೆಮ್ಮು, ನೆಗಡಿ ಇಂಥವೆಲ್ಲ ಸಮಸ್ಯೆಗಳು ವೈರಸ್ಸಿಂದ ಬರ್ತಕ್ಕಂಥದ್ದು, ಇವೆಲ್ಲವೂ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಯಾಕಂದರೆ ಇದು ಆ್ಯಂಟಿವೈರಲ್ ಅಂಶವನ್ನು ಹೊಂದಿದೆ. ಅಸ್ತಮಾದಂಥ ಸಮಸ್ಯೆಗಳಿಂದ ನಾವು ಬೇಗ ಹೊರಗಡೆ ಬರಬಹುದು. ಇದು ಸಪ್ತ ಧಾತುಗಳನ್ನು ಪೋಷಣೆ ಮಾಡುತ್ತೆ, ನೆನಪಿರಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಎಲ್ಲರೂ ಇದನ್ನು ಸುಲಭವಾಗಿ ಬಳಕೆ ಮಾಡಬಹುದು, ಆದರೆ ಇದರ ಲಾಭಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳು ಇದರಲ್ಲಿ ನಾವು ಕಾಣಬಹುದು. ಇದನ್ನು ಅಮೃತಬಳ್ಳಿ ಅಂತ ಕರೀತಾರೆ. ಹೆಸರಲ್ಲಿ ನಾವು ಇದರ ಶಕ್ತಿನ ತಿಳ್ಕೋಬಹುದು. ಅಮೃತ ಅಂದರೆ ಮನುಷ್ಯನ ಸಾವನ್ನ ದೂರ ಮಾಡುವ ಶಕ್ತಿ ಇದರಲ್ಲಿದೆ. ಅಮೃತ ಅಂದರೆ ಬೇಗ ಸಾಯದಿರುವ ವ್ಯವಸ್ಥೆಯನ್ನ ನಮ್ಮ ಶರೀರದಲ್ಲಿ ಇದು ಸೃಷ್ಟಿ ಮಾಡುತ್ತೆ. ಜೀವಕೋಶಗಳನ್ನು ಇದು ಪ್ರಫುಲ್ಲಿತವಾಗಿರ್ತದೆ. ಜೀವಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಒಂದು ಸಶಕ್ತವಾಗಿರ್ತಕ್ಕಂಥ ಅದ್ಭುತ ರಸಾಯನಿಯಾಗಿ ಇದು ಕೆಲಸ ಮಾಡುತ್ತೆ. ಅಂತಹ ಏನೆಲ್ಲ ಅಂಶಗಳು ಇದರಲ್ಲಿ ಇದ್ದಾವೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಯಾವೆಲ್ಲ ಅಂಶಗಳು ಇದರಲ್ಲಿ ಕಾಣಲಿಕ್ಕೆ ನಮಗೆ ಸಿಗ್ತವೆ, ಆಯುರ್ವೇದ ಗ್ರಂಥಗಳಲ್ಲಿ ಇದರ ಒಂದು ಪದಾರ್ಥ ವಿಜ್ಞಾನವನ್ನು ಯಾವ ರೀತಿ ತಿಳಿಸಲಾಗಿದೆ, ಇದನ್ನೆಲ್ಲವನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಆತ್ಮೀಯರೇ, ಇದು ಲಘು ಅಂದರೆ ಸುಲಭವಾಗಿ ಜೀರ್ಣವಾಗುವ ಸತ್ವವನ್ನು ಹೊಂದಿದೆ, ಸ್ನಿಗ್ಧ ಅಂಶವನ್ನು ಹೊಂದಿದೆ, ಮೃದುತ್ವವನ್ನು ಒದಗಿಸುತ್ತೆ, ಉಷ್ಣವೀರ್ಯ ಸ್ವಭಾವವನ್ನು ಇದು ಹೊಂದಿದೆ. ಆದರೆ ಅಂದರೆ ಇದರ ಗುಣಧರ್ಮ, ವೀರ್ಯ ಗುಣಧರ್ಮ ಹೀಟ್, ಉಷ್ಣ.
ಆಮೇಲೆ ಇದು ತಿಕ್ತ ರಸವನ್ನು, ಕಹಿ ರುಚಿಯನ್ನು ಹೊಂದಿದೆ. ರಸ ಅಂದರೆ ಇದರ ರುಚಿಗೆ ಯಾವ ಒಂದು ರುಚಿ ಇದೆ ಅನ್ನೋದನ್ನು ತಿಳಿಸ್ಲಿಕ್ಕೆ ನಮ್ಮ ಆಯುರ್ವೇದದಲ್ಲಿ ರಸ ಅಂತ ಕರೀತಾರೆ. ಅದು ಜೀರ್ಣ ಆದಮೇಲೆ ಆಗ್ತಕ್ಕಂಥದ್ದಕ್ಕೆ ವಿಪಾಕ ಅಂತ ಕರೀತಾರೆ. ಬಾಯಲ್ಲಿ ಅದರದ್ದು ಏನು ಟೇಸ್ಟ್ ಇರ್ತಲ್ಲ ಅದನ್ನು ರಸ ಅಂತ ಕರೀತಾರೆ. ಹಾಗೆ ಇದರ ರಸ ಕಹಿ ರಸ. ಇನ್ನು ಇದನ್ನು ನಾವು ವೈಜ್ಞಾನಿಕ ಹೆಸರನ್ನ ಇದನ್ನು ತಿಳ್ಕೊಳ್ಳೋದಾದ್ರೆ Tinospora Cordifolia ಅಂಥೇಳಿ ಇದರ ವೈಜ್ಞಾನಿಕ ಹೆಸರು. ಹೀಗೆ ಇಷ್ಟೆಲ್ಲ ಸತ್ವಗಳನ್ನು ಹೊಂದಿರತಕ್ಕಂಥ ಈ ಅಮೃತಬಳ್ಳಿ ಆ್ಯಂಟಿ ಆಕ್ಸಿಡೆಂಟ್ ಹೌದು, ಆ್ಯಂಟಿ ಇನ್ಫ್ಲಮೇಟ್ರಿನೂ ಹೌದು. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಶರೀರದಲ್ಲಿ ಆ ಒಂದು ಜೀವಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ, ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಒಂದು ಅಂಶ. ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ಊತವನ್ನು ಕಡಿಮೆ ಮಾಡ್ತಕ್ಕಂಥ, ಸ್ವೆಲ್ಲಿಂಗನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಆ್ಯಂಟಿ ವೈರಲ್, ಶರೀರದಲ್ಲಿ ಏನೇ ಆಗಲಿ ವೈರಲ್ಗೆ ಜ್ವರ, ಕೆಮ್ಮು, ನೆಗಡಿ ಇಂಥವೆಲ್ಲ ಸಮಸ್ಯೆಗಳು ವೈರಸ್ಸಿಂದ ಬರ್ತಕ್ಕಂಥದ್ದು, ಇವೆಲ್ಲವೂ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಯಾಕಂದರೆ ಇದು ಆ್ಯಂಟಿ ವೈರಲ್ ಅಂಶವನ್ನು ಹೊಂದಿದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ ಇದು. ಹೀಗೆ ಇದರ ವಿಚಾರಗಳನ್ನು ನಾವು ತಿಳ್ಕೊಂಡ ಮೇಲೆ ಇದನ್ನು ಹೇಗೆ ಬಳಸಬೇಕು, ಎಷ್ಟು ಬಳಸಬೇಕು, ಹಾಗೆಯೇ ಇದನ್ನು ಯಾರು ಬಳಸ್ಬೋದು, ಜೊತೆಗೆ ಇದರಿಂದ ಆಗುವ ಆರೋಗ್ಯದ ಲಾಭಗಳೇನು ಎಲ್ಲ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದರ ಚೂರ್ಣವನ್ನು, ಒಂದು ಚಮಚ ಚೂರ್ಣವನ್ನು ನಾವು ಅರ್ಧ ಚಮಚ ಜೇನಿನೊಂದಿಗೆ ಬೆರೆಸಿ ಸ್ವಲ್ಪ ಅದರಲ್ಲಿ ಒಂದು ಅರ್ಧ ಚಮಚ ತುಳಸಿ ರಸವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟುವ ಕಫ, ನಿಮೋನಿಯಾ, ಅಸ್ತಮಾದಂಥ ಸಮಸ್ಯೆಗಳಿಂದ ನಾವು ಬೇಗ ಹೊರಗಡೆ ಬರ್ಬೋದು. ತುಂಬ ಜಾಸ್ತಿ ಸಮಸ್ಯೆ ಇತ್ತಂದರೆ ಇದರ ಜೊತೆಗೆ ಆಯುರ್ವೇದ ಔಷಧಿಗಳನ್ನು ಕೂಡ ತೆಗೆದುಕೊಳ್ಬೇಕಾಗ್ತದೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ಇದನ್ನು ಸೇವನೆ ಮಾಡೋದ್ರಿಂದ ಇದು ಸಪ್ತಧಾತುಗಳನ್ನು ಪೋಷಣೆ ಮಾಡುತ್ತೆ. ನೆನಪಿರಲಿ, ಸಪ್ತಧಾತುಗಳನ್ನು ಏಕಕಾಲದಲ್ಲಿ ಪೋಷಣೆ ಮಾಡುವ ರಸಾಯನಿ ಅಂತ ಇದನ್ನು ಕರೀತಾರೆ. ಅದಕ್ಕೆ TB ಪೇಷಂಟ್ಗಳು ಕೂಡ ಇದರ ಚೂರ್ಣವನ್ನು ಜೇನಿನೊಂದಿಗೆ ಸೇವನೆ ಮಾಡೋದು ಬಹಳ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ರಿಸಲ್ಟನ್ನು ಅವರಲ್ಲಿ ಒದಗಿಸುತ್ತೆ. ಇದು ನಮ್ಮ ಶ್ವಾಸಕೋಶದ ಒಂದು ಶಕ್ತಿಯನ್ನು ವೃದ್ಧಿಸೋದಷ್ಟೇ ಅಲ್ಲದೆ ಇಮ್ಯುನಿಟಿ ಸಿಸ್ಟಮನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ. ಅದರಿಂದ ಪದೇ ಪದೇ ಕೆಮ್ಮು, ನೆಗಡಿ, ಕೋಲ್ಡ್ ಅಲರ್ಜಿಯಿಂದ ಬರದಂತೆ ತಡೀತದೆ. ಸಣ್ಣ ಮಕ್ಕಳಿಗಾದರೆ ಕಾಲು ಚಮಚ, ತುಂಬ ಚಿಕ್ಕ ಮಕ್ಕಳು 2-3 ವರ್ಷದ ಮಕ್ಕಳಿದ್ರೆ ಚಿಟಿಕೆ 1 ಚಿಟಿಕೆ 2 ಚಿಟಿಕೆ ಕೊಡ್ಬೋದು. ದೊಡ್ಡವರಿದ್ದರೆ ಅರ್ಧ ಚಮಚ 1 ಚಮಚದವರೆಗೂ ಇದನ್ನು ಸೇವನೆ ಮಾಡ್ಬೋದು. ಇನ್ನು ಇದರ ಚೂರ್ಣವನ್ನು ನಾವು ಜೇನುತುಪ್ಪದಲ್ಲಿ ತಿನ್ನೋದ್ರಿಂದ ವೇಟ್ ಲಾಸ್ ಆಗುತ್ತೆ ಬೇಗ. ಫ್ಯಾಟಿ ಲಿವರಿನ ಸಮಸ್ಯೆನ ನಾವು ನಿವಾರಣೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ನಮ್ಮ ಶರೀರದಲ್ಲಿ ಎಲ್ಲೇ ಬ್ಲಾಕೇಜಸ್ಗಳಾಗಿದ್ದರೂ ಕೂಡ ಆ ಬ್ಲಾಕೇಜಸ್ಗಳನ್ನು ಇದು ಸರಿ ಮಾಡುತ್ತೆ. ಹಾರ್ಟಲ್ಲಿ ಬ್ಲಾಕೇಜ್ ಆಗ್ತಕ್ಕಂಥದ್ದನ್ನು ಇದು ರಿವರ್ಸ್ ಮಾಡುತ್ತೆ. ತುಂಬ ಜಾಸ್ತಿ ಆದಾಗ ಔಷಧಿಗಳನ್ನು ತೆಗೆದುಕೊಳ್ಳಲೇಬೇಕಾಗುತ್ತೆ. ಕಡಿಮೆ ಪ್ರಮಾಣದಲ್ಲಿ ಬ್ಲಾಕೇಜಸ್ ಇದ್ದರೆ, ಬ್ರೈನಲ್ಲಿ ಬ್ಲಾಕೇಜ್ ಆಗದಂತೆ, ಹಾರ್ಟಲ್ಲಿ ಬ್ಲಾಕೇಜ್ ಆಗದಂತೆ, ವೆರಿಕೋಸ್ ವೇನ್ ಆಗದಂತೆ ಇದು ರಕ್ಷಣೆ ಮಾಡುತ್ತೆ. ಆದವರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ, ಅದು ಆ ಔಷಧಿಗಳ ಜೊತೆ ಜೊತೆಗೆ ಇದನ್ನು ಸೇವನೆ ಮಾಡೋದು, ಆಯುರ್ವೇದಿಕ ಔಷಧಿ ಜೊತೆಗೆ ಇದನ್ನು ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ಆ ಕಾಯಿಲೆಗಳನ್ನು ವೇಗವಾಗಿ ನಿವಾರಣೆ ಮಾಡೋದ್ರಲ್ಲಿ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಇದರ ಚೂರ್ಣವನ್ನು ಜೇನಿನೊಂದಿಗೆ ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಮುಖ್ಯವಾಗಿ ಚಳಿ ಜ್ವರದ ಸಮಸ್ಯೆ ಪದೇ ಪದೇ ಬರ್ತಾ ಇರ್ತದೆ. ಅದು ಕಫ ಪ್ರಧಾನವಾಗಿರ್ತಕ್ಕಂಥ ಜ್ವರ. ಅದು ಚಳಿ ಬಂದು ಜ್ವರ ಬಂತಂದರೆ ಕಫ ಪ್ರಧಾನ. ಅಂಥ ಜ್ವರದಲ್ಲಿ ಇದರ ಚೂರ್ಣವನ್ನು ಜೇನಿನೊಂದಿಗೆ ಸೇರಿಸಿ ಸೇವನೆ ಮಾಡಿದರೆ ಭಾಳ ಬೇಗ ಚಳಿ ಜ್ವರದ ಸಮಸ್ಯೆಗಳ ಒಂದು 2-3 ದಿವಸದಲ್ಲಿ ನಾವು ಸರಿಪಡಿಸ್ಕೊಳ್ಬಹುದು. ಹಾಗೆಯೇ ಇದರ ಒಂದು ಚೂರ್ಣ ಸಂಪೂರ್ಣವಾಗಿ ಒಂದು ರಸಾಯನ ಶಕ್ತಿಯಾಗಿ ಕೆಲಸ ಮಾಡಬೇಕಂದ್ರೆ ನೆಲ್ಲಿಕಾಯಿ, ಗೋಕ್ಷುರ, ಅಮೃತಬಳ್ಳಿ ಈ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಆ ಪೌಡ್ರ್ಗಳನ್ನು ನೀವು ಏನು ಮಾಡಬೇಕು, ಸಮ ಪ್ರಮಾಣದಲ್ಲಿ ಸೇರಿಸಿ ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಅದನ್ನು ಬೆಳಗ್ಗೆದ್ದು 1 ಚಮಚ ಪೌಡ್ರಲ್ಲಿ ಅರ್ಧ ಚಮಚ ಜೇನು, 1 ಚಮಚ ತುಪ್ಪ ಹಾಕಿ ಸೇವನೆ ಮಾಡಿ. ಜಗತ್ತಿನ ನಂಬರ್ 1 ರಸಾಯನಿ. ನಿಮಗೆ ಯಾವ ಶಕ್ತಿದಾಯಕವಾಗಿರ್ತಕ್ಕಂಥ ಆ ಪೌಡ್ರು, ಈ ಪೌಡ್ರು, ಅದು ಇದು ಎಲ್ಲ ಯಾವುದನ್ನು ತೆಗೆದುಕೊಳ್ಬೇಕಾಗಿಲ್ಲ. ಮಾಂಸಖಂಡಗಳು ಅಷ್ಟು ಸ್ಟ್ರಾಂಗ್ ಆಗ್ತವೆ. ಆಮೇಲೆ ಶರೀರದಲ್ಲಿ ಚೈತನ್ಯ, ಉಲ್ಲಾಸ, ಉತ್ಸಾಹ ಬರುತ್ತೆ. ಅದ್ಭುತವಾಗಿ ರಸಾಯನಿ ಆಗ್ತದೆ. ಎಲ್ಲ ಧಾತುಗಳನ್ನು ಪೋಷಣೆ ಮಾಡುತ್ತೆ, ಆಯಸ್ಸನ್ನು ವೃದ್ಧಿ ಮಾಡುತ್ತೆ ಇದನ್ನು ಈ ಕಾಂಬಿನೇಷನಲ್ಲಿ ಸೇವನೆ ಮಾಡೋದ್ರಿಂದ. ಮತ್ತು ಕೆಮ್ಮು, ಕಫ, ನೆಗಡಿ, ಕೋಲ್ಡ್ ಅಲರ್ಜಿಲಿ ಇದರ ಎಲೆಯ ರಸವನ್ನು ಅಥವಾ ಕಾಂಡದ ರಸವನ್ನು ಕೂಡ 1 ಚಮಚ, ಒಂದು ಅರ್ಧ ಚಮಚ, 1 ಚಮಚ ಜೇನಿನೊಂದಿಗೆ ನಾವು ಸೇವನೆ ಮಾಡಬಹುದು. ಇದಾದ ಮೇಲೆ ಮತ್ತೆ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋದಾದರೆ, ಈ ಅಮೃತ ಬಳ್ಳಿಯ ಕಷಾಯವನ್ನು ನಾವು ನಿರಂತರವಾಗಿ ವರ್ಷದಲ್ಲಿ ಒಂದು 3 ತಿಂಗಳು ಸೇವನೆ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫ ಸಮತೋಲನದಲ್ಲಿರುತ್ತೆ. ಯಾಕಂದರೆ ಇದು ನೋಡ್ರಿ, ಈ ತ್ರಿದೋಷಗಳಲ್ಲಿ ಇದು ಉಪಯೋಗ ಆಗುತ್ತೆ ಯಾವುದೇ ಪ್ರಕೃತಿಯವರಿಗೆ. ಯಾಕಂದರೆ ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕಫ ಮತ್ತು ವಾತ ರೋಗಗಳನ್ನು ಸರಿಪಡಿಸುತ್ತೆ. ಹಾಗೆಯೇ ಇದು ಕಹಿ ರಸವನ್ನು ಗುಣಧರ್ಮವನ್ನು ಹೊಂದಿರೋದ್ರಿಂದ, ಕಹಿ ಗುಣಧರ್ಮವನ್ನು ಹೊಂದಿರೋದ್ರಿಂದ ಪಿತ್ತ ಮತ್ತು ಕಫದ ಸಮಸ್ಯೆಗಳನ್ನು ಕೂಡ ಇದು ಸರಿಪಡಿಸುತ್ತೆ. ಹಾಗೆ ಸ್ನಿಗ್ಧಾಂಶಗಳನ್ನು ಹೊಂದಿರೋದ್ರಿಂದ ಇದು ಬಹಳ ಮುಖ್ಯವಾಗಿ ಶರೀರದಲ್ಲಿ ವಾತಜ ರೋಗಗಳಿಗೆ ಒಳ್ಳೆಯದು. ಮುಖ್ಯವಾಗಿ ಈ ಗೌಟಿ ಅರ್ಥರೈಟಿಸ್ ಬರ್ತಲ್ಲ, ಅಂಥವ್ರು ಇದರ ಕಷಾಯವನ್ನು ಕುಡಿಬೋದು ಅಥವಾ ಚೂರ್ಣವನ್ನು ಜೇನುತುಪ್ಪದಲ್ಲಿ ಸೇವನೆ ಮಾಡ್ಬೋದು. ಇದರಿಂದ ಆ ಒಂದು ಸಮಸ್ಯೆ ನಾವು ಬಹಳ ಬೇಗ ನಿವಾರಣೆ ಮಾಡ್ಕೋಬೋದು. ಇದನ್ನು ಡೈಯುರೆಟಿಕ್ ಅಂತ ಕರೀತಾರೆ, ಆ್ಯಂಟಿ ಇನ್ಫ್ಲಮೇಟರಿ ಅಂತ ಕರೀತಾರೆ. ಮೂತ್ರ ಸರಿಯಾಗಿ ಹೋಗ್ತಾ ಇಲ್ಲ ಅಂದರೆ ಇದರ ಕಷಾಯವನ್ನು ಕುಡಿಯೋದು. ಆಮೇಲೆ ವೇಟ್ ಲಾಸಿಗೂ ಕೂಡ ಇದರ ಕಷಾಯವನ್ನು ಕುಡಿಬೋದು.
ಕಷಾಯ ಮಾಡೋದು ಹೇಗೆಂದರೆ, ಅದರ ಕಾಂಡ ಇದ್ದರೆ ಅದನ್ನೊಂದು 10-20 ಗ್ರಾಮ್ನಷ್ಟು ಜಜ್ಜಿ 2 ಗ್ಲಾಸ್ ನೀರಿನಲ್ಲಿ ಕುದಿಸೋದು. ಎಲೆ ಇದ್ದರೆ ಒಂದು 20-30 ಎಲೆಯನ್ನು ಜಜ್ಜಿ ಕುದಿಸೋದು. ಇದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಮ್ಮಲ್ಲಿ. ರಕ್ತದ ಒಂದು ಪ್ರಸಾಧನವಾಗಿ ಇದು ಕೆಲಸ ಮಾಡುತ್ತೆ. WBC, ಆಮೇಲೆ ಪ್ಲೇಟ್ಲೆಟ್ಸ್ಗಳನ್ನು, ಮತ್ತು ಕೆಂಪು ರಕ್ತಗಳನ್ನು, RBCಯಲ್ಲಿ ಇವೆಲ್ಲ ಬ್ಲಡ್ ಕಾಂಪೊನೆಂಟನ್ನು ಇದು ಚೆನ್ನಾಗಿ ಬ್ಯಾಲೆನ್ಸ್ ಆಗಿಡ್ತದೆ. WBC platelets count ಆದಾಗ ಇದು ಕಷಾಯವನ್ನು ಕುಡಿಸೋದ್ರಿಂದ ಬಹಳ ಬೇಗ ಅದು ರಿಕವರ್ ಆಗ್ತಾರೆ. ಅದ್ರ ಜೊತೆಗೆ ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿ ಇದರ ಕಷಾಯ ಬಹಳ ಒಳ್ಳೆಯದು. ಆಮೇಲೆ ಇದರಿಂದ ಚರ್ಮದ ರೋಗಗಳನ್ನು ತಡೆಗಟ್ಟಬಹುದು. ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಸಮಸ್ಯೆಗೆ ಇದರ ಕಷಾಯ ಶಾಶ್ವತ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಚರ್ಮದ ಒಂದು ಕಾಂತಿ ಅನ್ನೋದು ಹೆಚ್ಚಿಸುತ್ತೆ. ಚರ್ಮದ ಯಾವುದೇ ರೋಗ ಇರಲಿ ಇದರ ಕಷಾಯ ಒಳ್ಳೆಯದು. ಯಾವುದೇ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗ ಇರಲಿ, ಯಾವುದೇ ಇರಲಿ, ಕಜ್ಜಿ, ಹುಳುಕಡ್ಡಿ, ತುರ್ಕೆ, ಆಮೇಲೆ ಗ್ಯಾಂಗ್ರೀನು, ಅವು ಯಾವುದೇ ರೋಗ ಇರಲಿ, ಇದು ಬಹಳ ಒಳ್ಳೆಯದು. ಇದರ ಜೊತೆ ಜೊತೆಗೆ ಕಾಯಿಲೆ ಜಾಸ್ತಿ ಇತ್ತಂದರೆ, ಸೋರಿಯಾಸಿಸ್ ಗಿರಿಸಿಸ್ ತುಂಬ ಜಾಸ್ತಿ ಆಗಿತ್ತಂದರೆ ಅದ್ರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನು ಬಳಸಬೇಕು. ಇದು ಅಮೃತ ಬಳ್ಳಿಯ ಅಮೃತ ತತ್ವದ ವಿಚಾರಗಳು. ಇದನ್ನು ಯಾರು ಬೇಕಾದರೂ ಬಳಸಬಹುದು. ಆದರೂ ಕೂಡ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ವೈದ್ಯರ ಸಲಹೆಗನುಸಾರವಾಗಿ ಇದನ್ನು ಬಳಸಿ, ಉಳಿದಂತೆ ಎಲ್ಲರೂ ಇದನ್ನು ನಿರ್ಭೀತಿಯಿಂದ ಬಳಸಿ ಇದರ ಒಂದು ಪ್ರಯೋಜನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆಹಾರದಿಂದ, ಯೋಗದಿಂದ ನಾವು 100 ವರ್ಷ ಆರೋಗ್ಯವಾಗಿ ಹೇಗೆ ಬದುಕಬೇಕು ಅನ್ನುವ ರಹಸ್ಯ ವಿಚಾರಗಳನ್ನು ಅಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ಆಸಕ್ತಿ ಇರೋರು ಅಲ್ಲಿ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.